ಜೇವ್ರಿಗೆ ಊರಾಗ ಷರತ್ತು ಮಾಡಿ ಜಿದ್ದ ಹಾಕಿ ಪಂತ ಹಾಕಿ ಇವತ್ತು ಜೈಶಾಲಿ ಮಾಡೋ ಮಂಗಳಾರತಿ ಮಾಡ್ತಾರಂತ ಹೇಳಾಕ್ರಿ.
ಹೇಳ್ಯಾರಿಪ್ಪ, ಹೇಳ್ಯಾರ.
ಬೆಂಕಿದಿಂದ ಏನು ಪವಾಡ ಅದು, ಏನು ಇವತ್ತು ಬೆಂಕಿಯಿಂದ ಮುಕ್ತ ಆಯ್ತು ಜನ್ಮ ಅಂತಕ್ಕಂಥ ಹೇಳಿ ನಾವು ಆರತಿ ಮಾಡ್ತೇವೆ. ಅಲ್ಲಿ ಮಟ್ಟ ಆರತಿ ನಮ್ಮದು ಬಂದ್. ಇವತ್ತು
ಹೌದ್
ಮದುಗೊಂಡ ಮುತ್ಯ ತಯಾರು ಮಾಡಿಬಿಟ್ಟ ಮುತ್ತು ಮಾಡಿದ ಮರಿ.
ಹೌದು. ಏನ್ ಕೇಳ್ಬೇಕತ್ತೀರಿ ಸರ್?
ದಯವಿಟ್ಟು ನೀವು ಯಾರೂ ದಾಂಧಲಿ ಮಾಡಲಿಲ್ಲಪ್ಪ ಅಂತಂದ್ರ
ಹೌದ್,
ನಾವು ಮಾತಾಡುವಂಥದ ಶಬ್ದ ತಮಗೆ ತಿಳಿತದ. ಮತ್ತು ನೀವು ದಾಂಧಿ ಮಾಡ್ಲಕತ್ರಿಪ್ಪ ಅಂದ್ರೆ ನಾವು ಏನೋ ಮಾತಾಡೋದು, ನೀವು ಏನೋ ಕೇಳೋದು ಆಗ್ತದ. ದಯವಿಟ್ಟು ಚಾಣ್ಣವ್ರೆ ಸ್ವಲ್ಪ ಕಡೆ ಮುಂದೆ ತೊಗೊಂಡು ಹೊಂದು ಹೋಗ್ಬಿಡ್ರಿ ನೀವು.
ಹಾಡಾಕ ಕೊಡಾಕತ್ರಿಪ್ಪ, ಹಾಡಾಕ.
ಇಲ್ಲ ಯಾಕಂತ ಕೇಳಿದ್ರೆ ನಾವು ಮಾತಾಡೋರು ಮಾತಾಡ್ತೇವೆ, ನೀವು ದಾಂಧಿ ಮಾಡ್ಲಕತ್ರಿಪ್ಪ ಅಂದ್ರೆ ನಮಗೂ ರಶ್ಯ ಅಲ್ಲ, ನಿಮಗೂ ರಶ್ಯ ಅಲ್ಲ. ಇಂದಿನ ದಿನಮಾನದಲ್ಲಿ
ಹೌದ್,
ನಿಂಗರಾಯ ಮುತ್ಯನ ಜಾತ್ರೆ ಮತ್ತು ಭೂತಾಳ ಸಿದ್ಧನ ಜಾತ್ರೆಯನ್ನು ಹಮ್ಮಿಕೊಂಡು
ಏನ್ ಮಾಡ್ಯಾರಿಪ್ಪ?
ಭಕ್ತಿ ಸೇವೆಯನ್ನು ಬಂದು ಕೇಳು ಕೂಡಿರ್ತಕ್ಕಂಥ
ಹೌದ್,
ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ಕೂಡ ಮಿರಜ್ಗಿ ಗ್ರಾಮದ ಮುತ್ತು ಮಾರಾಯರ ಸಂಘದಿಂದ ತಮಗೆಲ್ಲರಿಗೂ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೇಳಿ.
ಇಂದಿನ ದಿನಮಾನದಲ್ಲಿ ಒಳ್ಳೆಯ ಶ್ರೇಷ್ಠ ತತ್ವಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹಿಂಗೆ ಹೇಳ್ತಾರೆ ಮಹಾರಾಜ್ರ.
ಏನ್ ಹೇಳ್ತಾರ್ರಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹೌದ್,
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಬಡವನಯ್ಯ.
ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ,
ಹೌದ್,
ಶಿರವೇ ಹೊನ್ನ ಕಳಸ ಮಾಡಂದ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹಿಂಗೆ ಯಾಕೆ ಹೇಳ್ಯಾರಿಪ್ಪ?
ಹಿಂಗೆ ಯಾಕೆ ಹೇಳಿದ್ರು? ಈ ಮಾತಿನ ತಾತ್ಪರ್ಯ ಏನು ಅಂತ ಕೇಳಿದ್ರೆ,
ಏನ್ರಿಪ್ಪ?
ಹಿರಿಯಜ್ಜವ್ರಿಗೆ ಗ್ರಾಮದೊಳಗ ಬಡವರು ಅದರ, ಶ್ರೀಮಂತರು ಅದಾರ.
ಹೌದ್,
ನಿಂಗರಾಯ ಮುತ್ಯನ ಜಾತ್ರೆಗೆ ಬಡವರು ಪಟ್ಟಿ ಕೊಟ್ಟಾರ, ಶ್ರೀಮಂತರು ಸಹಿತ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರಿಪ್ಪ, ಕೊಟ್ಟಾರ.
ಜಾತ್ರೆ ನಡೆದ ಇಬ್ರು ಮಂದಿ ಜಾತ್ರೆಗೆ ಬಂದಾರ.
ಹೌದ್,
ಖರೆ ಬಡವನು ಒಂಥರ ಬೇಡ್ಕೋತಾನ, ಶ್ರೀಮಂತನು ಒಂಥರ ಬೇಡ್ಕೋತಾನ.
ಅದು ಹೆಂಗ ಹೆಂಗ ಬೇಡ್ತಾರ್ರಿ?
ಬಡವ್ರು ಹೆಂಗ ಬೇಡ್ತಾರ? ಯಪ್ಪ ಭಗವಂತ, ನನ್ನ ರಟ್ಟಿ ಮ್ಯಾಲ ಶಕ್ತಿ ಕೊಡು, ವ್ಯಕ್ತಿ ಕೊಡು.
ಹೌದ್,
ನನ್ನ ರಕ್ತಿ ಮ್ಯಾಲ ನೀ ಶಕ್ತಿ ಕೊಟ್ಟೆಪ್ಪ ಅಂತಂದ್ರೆ ಈ ವರ್ಷ ನಿನಗೆ ನೂರು ರೂಪಾಯಿ ಕೊಟ್ಟೀನಿ.
ಹೌದು.
ಭಗವಂತ ಮುಂದಿನ ದಿನಮಾನದಲ್ಲಿ ಬರುವ ಜಾತ್ರೆಗೆ ನನ್ನ ರಟ್ಟಿಗೆ ಶಕ್ತಿ ಕೊಟ್ಟಿ ಅಂದ್ರ ಸಾಹುಕಾರ ಹೊಲ್ಲಾಗ ದುಡಿದು ಮುಂದಿನ ಜಾತ್ರೆಗೆ ಏಳು ರೂಪಾಯಿ ಕೊಟ್ಟರೆ ಭಗವಂತ ಶಕ್ತಿ ಕೊಡುವಂತ ಬೇಡ್ಕೋತಾನ.
ಹೌದು ಹೌದ್ರಿಪ್ಪ. ಇದು ಬಡವರು ಬೇಡ್ಕೋತಾರ.
ಬಡವ್ರದು.
ಇನ್ನು ಶ್ರೀಮಂತರು ಹೆಂಗ್ ಬೇಡ್ತಾರ್ರಿ?
ಶ್ರೀಮಂತರು ಬಂದು ಬಿಡ್ಕೋತಾರ.
ಏನತ್ರಿಪ್ಪ?
ಅವ್ರು ಹಿಂಗೆ ಬಿಡ್ಕೋಲ್ಲ, ಅವ್ರು ಬರಾನೆ ಗುಡಿಗೆ ಬಂದು ನಮಸ್ಕಾರ ಮಾಡಿ ಹೇಳ್ತಾರ,
ಏನತ್ರಿ?
ಪರಮಾತ್ಮ ನಿನಗೆ ನಾ ಸಾವಿರ ರೂಪಾಯಿ ಕೊಟ್ಟಿನಿ,
ಹಾ ಹಾ
ಸಿರಿ ಕೊಡು, ಸಂಪತ್ತು ಕೊಡು, ಧನ್ಯ ಕೊಡು, ದೌಲತ್ತು ಕೊಡು.
ಹೌದ್
ಭಗವಂತ ಈ ಜಾತ್ರೆಗೆ ಸಾವಿರ ಕೊಟ್ಟಪ್ಪ, ಇಟ್ಟಲ್ಲ ಐಶ್ವರ್ಯನ ಕೊಟ್ಟಿ ಅಂದ್ರ, ಇಟ್ಟ ಐಶ್ವರ್ಯ ನೀ ಕೊಟ್ಟಿಯಪ್ಪ ಅಂದ್ರೆ ಈ ವರ್ಷ ಸಾವಿರ ಕೊಟ್ಟಿನಿ, ಮುಂದಿನ ವರ್ಷ ಎರಡು ಸಾವಿರ ಕೊಡ್ತೀನಿ ಅಂತ ಶ್ರಮ ಶ್ರೀಮಂತ ಬೇಡ್ತಾನ ಮಹಾತ್ಮರೇ.
ಹೌದ್ ಹೌದ್ರಿಪ್ಪ ಹೌದ್.
ಐಶ್ವರ್ಯ ಕೊಟ್ರ ಸಾಹುಕಾರ ಕೊಡ್ತೀನಂತಾನ.
ಅತಾನ ಅತಾನ.
ಅದೇ ಬಡ ಮನುಷ್ಯ ಹೇಳ್ತಾನ, ಶಿರಿನೂ ಬ್ಯಾಡ, ಸಂಪತ್ತನು ಬ್ಯಾಡ, ಧನ್ಯ ಬ್ಯಾಡ, ದೌಲತ್ತು ಬ್ಯಾಡ,
ನನಗೇನೂ ಬೇಡ.
ಪರಮಾತ್ಮ ಪಂಚಮಹಾಭೂತದ ಶರೀರ, ಶರೀರ ಮೇಲೆ ಶಕ್ತಿ ಕೊಡು, ಮುಂದಿನ ವರ್ಷ ದೋಷ ಕೊಡ್ತದೆ ಬೇಡ್ಕೋತಾನ.
ಹೌದ್ ಹೌದ್ ಹೌದ್.
ಬಡವನ ಭಕ್ತಿ ಬಂಡಿ ತುಂಬ ಅಂತ ಹೇಳ್ಯಾರ.
ಹೌದ್ರಿಪ್ಪ ಹೌದ್.
ಅದಕ್ಕೆ ನಾತ್ಮಿ ಬಂಧುಗಳೇ, ಬರನೆ ಬರನೇ ಉಭಯ ಕಲಾವಂತರು ಭಾಳ ಮಾರ್ಮಿಕವಾಗಿ ಮಾತಾಡಿ ಹೇಳಿದ್ರ ಅವ್ರು.
ಏನ್ ಹೇಳ್ಯಾರಿಪ್ಪ?
ಅಣ್ಣ ಸ್ವಲ್ಪ ದಾಂಧಲಿ ಮಾಡಬೇಡ್ರಿ. ಏನು ಹೇಳಿದ್ರು ಅಂತ ಕೇಳಿದ್ರೆ ಎಲ್ಲ ದೇವರ ಸ್ಮರಿಸಿಕೊಂಡ ನಮ್ಮ ಕಮಿಟಿ ಹಿರಿಯವರು ಒಂದು ಆಜ್ಞೆ ಮಾಡಿದ್ರು.
ಹೌದ್.
ಹೆಂಗ ಆಜ್ಞೆ ಮಾಡಿದ್ರು ಅಂತ ಕೇಳಿದ್ರ, ಹೆಚ್ಚಿಗೆ ಮಾತು ಬಳಕೆ ಮಾಡಬೇಡ್ರಿ, ಪದ್ಯದ ಮೇಲೆ ಲಕ್ಷ್ಯ ಕೊಡ್ರಿ, ಮತ್ತು ಮೇಲಾಗಿ ನಾವು ಇಟ್ಟಿರ್ತಕ್ಕಂಥ ಎರಡು ವಿಷಯಗಳನ್ನು ಬಳಸುವರಿ
ಹೇಳ್ಯಾರಿಪ್ಪ ಹೇಳ್ಯಾರ.
ಹೇಳಿ ಎರಡು ವಿಷಯ ಇಟ್ಟಾರ ಅವ್ರು.
ಇಟ್ಟಾರ್ರಿ.
ಏನು ಅಂತ ಕೇಳಿದ್ರಿ,
ಏನ್ರಿ ಸರ್?
ಜಗತ್ತಿನೊಳಗೆ ಬೆಂಕಿ ಶ್ರೇಷ್ಠದು ಮತ್ತು ಗಾಳಿ ಶ್ರೇಷ್ಠದು.
ಹೌದ್ ಹೌದ್.
ಹೌದಾ? ಎರಡು ವಿಷಯಗಳನ್ನು ಇಟ್ಟು ಇನ್ನೊಂದು ಮಾತು ಏನು ಹೇಳಿದ್ರಿ, ಅದೇನು ಕೇಳಿಸ್ಲಿಲ್ಲ ನಮಗನು.
ಪ್ರಶ್ನೆ ಮಾಡಂದಾರ್ರಿಪ್ಪ. ಪ್ರಶ್ನೆ
ಪ್ರಶ್ನೆ ಮಾಡತ್ ಹೇಳಿದ್ರು ನಮ್ಮ ಸರ್ಜೋಡಿ ಕಲಾವಂತರು ಪ್ರಶ್ನೆ ಮಾಡಲಿಲ್ಲ. ಇವು ಎರಡು ವಿಷಯ ಹಿಡ್ಕೊಂಡ ನನ್ನ ಪಾಲಿಗೆ ಗಾಳಿ ಇರಲಿ.
ಅಂದಾರ್ರಿ.
ಯಾಕ್ರಿ? ನನ್ನ ಪಾಲಿಗೆ ಗಾಳಿಲಿ, ಗಾಳಿದಿಂದ ಯಾರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ, ಗಾಳಿನಿಂದ ಜಗತ್ತು ಹೆಂಗ ನಡೆದದ?
ಹೌದ್.
ಜೇವರ್ಗಿ ಊರಾಗ ಷರತ್ತು ಮಾಡಿ ಜಿದ್ದ ಹಾಕಿ ಪಂತ ಹಾಕಿ ಇವತ್ತು ಜಯಶಾಲಿ ಮಾಡೋ ಮಂಗಳಾರತಿ ಮಾಡ್ತಾರಂತ ಹೇಳಾಕ್ರಿ.
ಹೇಳ್ಯಾರಿಪ್ಪ, ಹೇಳ್ಯಾರ.
ವಾದ ಮಾಡಿದ್ರು, ಹಿಡಿದ್ರ ಪಾಲ್,
ಹಿಡ್ದಾರ.
ಬರೇ ಪಾಲ್ ಹಿಡಿದ್ರ ಕರೆ ಹೊಲ ಹಿಡ್ದಾರ, ಬೆಳೆ ಬಿತ್ತಲಿಲ್ಲ ಅದ್ರಾಗ.
ಯಾನ್ ಬಿತ್ತಿಲ್ರಿಪ್ಪ, ಬರೇ ಬಂದರ್ಯಾಗ ನಿತ್ತು ನೋಡ್ಯಾರ ಇಟ್ಟೆ.
ಅದಕ್ಕೆ ಹೇಳ್ತಾನ ಮಹಾತ್ಮ, ಜಾತಿ ಹೀನನ ಮನೆಯೊಳಗ ಜ್ಯೋತಿ ತಾ ಹೀನವೇ.
ಹೋತ್
ಜಾತಿ ಹೀನನ ಮನೆಯೊಳಗ ಜ್ಯೋತಿ ತಾನೇ ಹೀನವೇ, ಜಾತಿ ವಿಜಾತಿ ಅನ್ನಲ ಬೇಡ ದೇವರಿಲ್ಲ ಆತನ ಜಾತ ಸರ್ವಜ್ಞ ಅಂತ ಹೇಳೋರು.
ಹೇಳ್ಯಾರಿಪ್ಪ, ಹೇಳ್ಯಾರ.
ಮಾಸ್ತರ ನಿಮಗೊಂದು ಮಾತು ಹೇಳೋದದ,
ಏನ್ ಹೇಳ್ಬೇಕತ್ತೀರಿಪ್ಪ?
ಮುಂದಿನ ಪಾಳ್ಯಕ್ಕೆ ಮಹಾರಾಜರು ಹೆಂಗ ಮಾತಾಡ್ತಾರ ಮಾತಾಡ್ಲಿ, ಖರೆ ನಿಮಗೊಂದು ನಮಗೊಂದು ವಾದದ.
ಹೌದು
ಜರ ಚಾ ಕುಡಿಯೋರು ಜರ ಶಾಂತಾರಪ್ಪ,
ಶಾಂತ ಆಗ್ರಿ, ವಿಷಯ ಕೇಳ್ರಿ.
ದಯವಿಟ್ಟು ಹೇಳ್ತೇವೆ ನಿಮ್ಗ.
ಗಾಳಿ ಹೆಚ್ಚು ಮಾಡಿ ಆರತಿ ಮಾಡ್ತೀನಿ ಅಂತ ಹೇಳ್ಯಾರ, ಜಗತ್ತಿನೊಳಗೆ ಗಾಳಿ ಶ್ರೇಷ್ಠ ಅಂತ ಹೇಳ್ಯಾರ.
ಹೇಳ್ಯಾರ.
ಇವತ್ತು ನಮ್ಮ ವಾದ ಏನಂತ ಕೇಳಿದ್ರೆ, ಬೆಂಕಿನೇ ಜಗತ್ತಿನೊಳಗ ಶ್ರೇಷ್ಠದ.
ಹೌದ್
ಬೆಂಕಿದಿಂದ ಏನು ಪವಾಡ ಅದು, ಏನು ಇವತ್ತು ಬೆಂಕಿಯಿಂದ ಮುಕ್ತ ಆಯ್ತು ಜನ್ಮ ಅಂತಕ್ಕಂಥ ಹೇಳಿ ನಾವು ಆರತಿ ಮಾಡ್ತೇವೆ. ಅಲ್ಲಿ ಮಟ್ಟ ಆರತಿ ನಮ್ಮದು ಬಂದ್ ಇವತ್ತು.
ಹೌದ್ ಎಟ್ಟರ ತನ ಹೋಗ್ತದ ಹೋಗ್ಲಿ.
ಭಕ್ತಿಯಿಂದ ಕೈ ಮಾಡಿ ಕರೆ ಮಾಧುಲಿಂಗನ ಬರ್ತಾನ ಕರೆ,
ಹೌದು ಹೌದು
ಮನಮೆಯ ಮದುಗೊಂಡು ಮುತ್ತ ತಯಾರು ಮಾಡಿ ಬಿಟ್ಟಾನ ಮರಿ.
ಹೌದ್
ಏನು ಭಕ್ತಿಯಿಂದ ಮಾಧುಲಿಂಗನ ಕೈ ಮಾಡಿ ಕರಿ,
ಕರಿ ಕರಿ.
ಮದುಗೊಂಡ ಮುತ್ಯ ತಯಾರು ಮಾಡಿಬಿಟ್ಟಾನ ಮುತ್ತು ಮಾಡಿದ ಮರಿ.
ಹೌದು.
ಮಾತು ಹ್ಯಾಂಗಾಗಬೇಕಂತ ಕೇಳಿದ್ರೆ,
ಹೆಂಗಾಗ್ಬೇಕ್ರಿಪ್ಪ?
ಕಾರುಣ್ಯ ಹಬ್ಬದಾಗ ಎತ್ತಿಗೆ ಹರಿದಾಗ ಮಾಸ್ತರ್ ಇವತ್ತಿನ ಹರಿತೀನಿ ಕರೆ
ಹೌದು ಹುಲಿ ಹೌದ್.
ಮುಕ್ತ ಆಗ್ಬೇಕು. ಮಾತು ಬರೇ ಗೋಳ್ ಮಾತು ಆಗಬಾರ್ದು. ಅವು ಒಂದು ನಾಲ್ಕು ಪ್ರಾಚೀನ ಮಾತಂದ್ರೆ ಆ ನಿಂಗವ ಕಲ್ಲವ ಮಲ್ಲವ ಅಕ್ಕನ ಬಳಗ ಹಾಂಗ ಹಿಂಗ
ಹಂಗ ಹಿಂಗ
ಏನ ಮಾತ್ರಿ? ಮಾತ ಮಂದಿಗೆ ಮುಟ್ಟಬೇಕು.
ಮಂದಿಗೆ ಮುಟ್ಬೇಕ್ರಿಪ್ಪ.
ಹೆಂಗತ್ತ ಕೇಳ್ರಿ, ಜಗತ್ತಿನೊಳಗ ಬೆಂಕಿ ಹೆಂಗ ಶ್ರೇಷ್ಠ ಕೇಳ್ರಿ.
ಹೆಂಗ್ರಿ? ಹೌದ್.
ಮಾತು ಹೇಳೋದಾದ್ರಿ ಮಹಾರಾಜ್ರ,
ಏನ್ ಹೇಳ್ಯಾರಿಪ್ಪ?
ಪಾರ್ವತಿ ಪರಮಾತ್ಮ ನೃತ್ಯದಲ್ಲಿ ಮಗ್ನನಾದ್ರು.
ಹೌದ್.
ಏನು ಪಾರ್ವತಿ ಪರಮಾತ್ಮ ನೃತ್ಯದಲ್ಲಿ ಮಗ್ನ ಆದಾಗ ದಕ್ಷ ಬ್ರಹ್ಮ ತಂದೆ ಮನೆಗೆ ಬಂದ್ರ ತಿರುಗಿ ನೋಡ್ಲಿಲ್ಲ.
ಹೌದು.
ಕೋಪಿಸಿಕೊಂಡು ತಂದೆ ಮನೆಗೆ ಹೋದ. ದಾಳಿ ಮಾಡಬ್ಯಾಡ. ಕೋಪಿಸಿಕೊಂಡ ಮನೆಗೆ ಹೋದಾಗ ಯಜ್ಞ ತಯಾರು ಮಾಡಿ ದೇವಾನ ದೇವತೆಗಳ ಆಮಂತ್ರಣ ಕೊಟ್ರು.
ಹೌದ್.
ಎಲ್ಲರಿಗೆ ಯಜ್ಞಕ್ಕಾಗಿ ಖರೆ ತನ್ನ ಮಗಳಿಗೆ ಆಮಂತ್ರಣ ಕೊಡ್ಲಿಲ್ಲ.
ಹೌದ್ರಿಪ್ಪ, ಹೌದ್.
ಆ ಸಮಯದಲ್ಲಿ ಎಲ್ಲಾನು ದೇವಾನ ದೇವತೆಗಳ ಧಾರಗಟ್ಟು ಯಜ್ಞಕ್ಕೆ ಹೋಗ್ತಿದ್ರು. ದಕ್ಷ ಬ್ರಹ್ಮನ ಯಜ್ಞಕ್ಕ ಹೋಗುವಂತ ಸಮಯದೊಳಗ ಪರಮಾತ್ಮಗ ಪಾರ್ವತಿ ಕೇಳ್ತಾಳ, ಯಪ್ಪ ಈ ಸರ್ವ ದೇವಾನ ದೇವತೆಗಳು ಎಲ್ಲಿಗೆ ಹೊಂಟಾರಂದ ಕೂಡಲೇ ಪರಮಾತ್ಮ ಹೇಳದು,
ಹೌದ್. ಏನ್ ಕೇಳ್ತಾಳ್ರಿಪ್ಪ? ಏನತ್ರಿ?
ನಿನ್ನ ತಂದೆ ದಕ್ಷ ಬ್ರಹ್ಮ ಯಜ್ಞ ಯಜ್ಞಕ್ಕಾಗಿ ಎಲ್ಲಾ ದೇವತೆಗಳಿಗೆ ಆಮಂತ್ರಣ ಕೊಟ್ಟಾರ, ಅದಕ್ಕಾಗಿ ಹೊಂಟಾರತ್ತಕ್ಕಿನ ಪರಮಾತ್ಮ ಹೇಳ್ದ.
ಹೌದ್ ಹೌದ್.
ಅವಾಗ ಪಾರ್ವತಿ ಮನಸ್ಸಿನಾಗ ವಿಚಾರ ಮಾಡ್ತಾ, ಎಲ್ಲರಿಗೂ ಕುರುಟ್ನಾಗ ನಮ್ಮಪ್ಪ ನನಗೆ ನೆಪ್ಪ ಹಾರಿರ್ಬೇಕಂತ ಹೇಳಿ ಪಾರ್ವತಿನೇ ತಯಾರಾದಳು.
ಏನತ್ರಿ? ಹೌದ್.
ಪಾರ್ವತಿ ತಯಾರಾದಾಗ ಪರಮಾತ್ಮ ಹೇಳ್ತಾನ, ದೇವಿ ಅಲ್ಲಿಗೆ ಹೋಗಬೇಡ, ಹೋದಪ್ಪ ಅಂದ್ರೆ ಮರ್ಯಾದೆ ಉಳಿಯಂಗಿಲ್ಲ, ಹಣದ ತಂದೆ ಕುಡಿದು ಬಿಟ್ಟಾನಪ್ಪ ಅಂದ್ರೆ ಹೋಗಿ ಬರತ್ತ ಹೇಳಿದ್ರು ಸಹಿತ ನನ್ನ ತಂದೆ ಕರೀಲಿಕ್ಕಂದ್ರೆ ನನ್ನ ತಂದೆ ಯಜ್ಞಕ್ಕೆ ಹೋಗ್ತೀನಂತ ಹೇಳಿ ಪಾರ್ವತಿ ಹೊಂಟು ನಿಂತಳು.
ಏನತ್ರಿ ಸರ? ಹೌದ್. ನಿತ್ತಾಳ್ರಿಪ್ಪ.
ಹೊಂಟು ನಿಂತಂತ ಸಮಯದೊಳಗ ಪರಮಾತ್ಮ ಸುಮ್ಮ ಕುಂದಿರ್ಲಿಲ್ಲ, ನಂದೇಶ್ವರನ ಬಿಟ್ಟ.
ಹೌದ್.
ಕರೆ ಯಜ್ಞ ಪಾಲ್ಗೊಂಡಿತ್ತು. ಯಜ್ಞಕ್ಕೆಲ್ಲ ದೇವಾನ ದೇವತೆಗಳು ಕೂಡಿದ್ರು. ಮಗಳು ಬಂದಿದ್ದು ನೋಡಿ ಸಹಿತ ದಕ್ಷ ಬ್ರಹ್ಮ ಕರೀಲಿಲ್ಲ.
ಹೌದ್ ಹೌದ್.
ಏನು ಮಾಡ್ದ?
ಕರಿಲಿಲ್ರಿಪ್ಪ.
ಕರೀಲಿಲ್ಲ. ಕರೀಲ ಅದಕ್ಕಾಗಿ ಅಪಮಾನ ಆಗುವಂತ ಪ್ರಣಮದಲ್ಲಿ ಪಾರ್ವತಿ ಹೋಗಿ ಯಜ್ಞ ಕುಂಡದೊಳಗೆ ಜಿಗದಳು.
ಹೌದ್.
ಜಿಗದಾಗ ನಂದೇಶ್ವರ ಬಂದ ಶಿವನಿಗೆ ಹೇಳ್,
ಏನತ್ರಿಪ್ಪ?
ಪಾರ್ವತಿ ದೇವಿ ಯಜ್ಞ ಕುಂಡದಲ್ಲಿ ಹಾರ್ಯಾಳಂತೇಳಿ. ಅವಾಗ ಸಿಟ್ಟಿನಿಂದ ಶಿವ ತನ್ನ ಹಣಿಬೇವರಿನಿಂದ ನೆಲಕ್ಕೆ ಸುರುವುದಾಗ ವೀರಭದ್ರ ಹುಟ್ಟಿ ಬಂದ.
ಹುಟ್ಟಿ ಬಂದಾನ್ರಿಪ್ಪ.
ಹೌದಲ್ಲ?
ಹೌದ್.
ವೀರಭದ್ರ ಹುಟ್ಟಿ ಬಂದ್ರ ಅವತಾರ ವೀರಭದ್ರ ಹುಟ್ಟಿ ಬಂದ ಶಿವನಿಗೆ ಕೇಳ್ತಾನ, ಯಪ್ಪ ಇಂದ ಯಾಕೆ ನನಗೆ ಭೂಮಿಗೆ ತರಿಸದೋ, ಏನು ಕಾಣುತ್ತೆ ವೀರಭದ್ರ ಕೇಳಿದಾಗ, ದಕ್ಷ ಬ್ರಹ್ಮ ಯಜ್ಞ ಹುಡ್ಯಾನ ಯಜ್ಞಕ್ಕಾಗಿ ಪಾರ್ವತಿ ದೇವಿ ಹೋಗ್ಯಾಳ, ಅಪಮಾನ ಆಗಿದ್ದಕ್ಕಾಗಿ ಕುಂಡದಾಗ ಜಿಗದ.
ಏನತ್ತ ಕೇಳ್ತಾನ? ಹೌದ್. ಜಿಗದಾಳ.
ಖರೆ ಅಲ್ಲಿ ಸಾವಿರ ಮಂದಿ ದಕ್ಷರು ಹುಟ್ಟಿ ಬಂದ್ರು ಸಹಿತ ಅವರು ಸರ್ವನಾಶ ಮಾಡಿ ದಕ್ಷ ಬ್ರಹ್ಮನ ರುಂಡ ಕಡಿಬೇಕಂತ ಹೇಳ್ದ.
ಹೌದ್ ಹೌದ್.
ಯಾಕಾಗತ್ತೆ ವೀರಭದ್ರ ಅವತಾರವನ್ನು ತಾಳ್ಕೊಂಡು ರುದ್ರ ಅವತಾರ ತಾಳಿ ಕೈಯಾಗ ಅವತಾರ ಹಿಡ್ಕೊಂಡು ಬಂದ.
ದಕ್ಷ ಬ್ರಹ್ಮನ ಬಳಿ ಇರ್ತಕ್ಕಂಥ ಎಲ್ಲ ಎದ್ದೆಲ್ಲ ಇರ್ತಕ್ಕಂಥ ನಿತ್ತು ಹೊಡಿಲಕತ್ತ ಒಂದು ಹನಿ ರಕ್ತ ಭೂಮಿ ಮ್ಯಾಲ ಬಿದ್ರ ಸಾವಿರ ಮಂದಿ ದಕ್ಷರು ಹುಟ್ಟಿ ಬರ್ತಿದ್ರು.
ಹೌದ್ ಹೌದ್.
ವೀರಭದ್ರ ನಿತ್ತು ಹೊಡಿತಿದ ಒಂದು ಹನಿ ರಕ್ತ ಭೂಮಿ ಮೇಲೆ ಬಿದ್ದ ಸಾವಿರ ಮಂದಿ ದಕ್ಷರು ಎದ್ದು ಹುಟ್ಟಿದಾಗ ಪರಮಾತ್ಮನಿಗೆ ಮತ್ತೆ ಅರಿವಾಯ್ತು.
ಏನ್ ಮಾಡ್ತಾನ್ರಿಪ್ಪ?
ತನ್ನ ಜಡೆ ಜಾಡಿಸಿ ಬಿಟ್ಟ, ಜಡೆ ಜಾಡಿಸಿ ಬಿಟ್ಟಾಗ ದೇವಿ ಹುಟ್ಟಿ ಬಂದಳು, ಕಾಳಕಾದೇವಿ.
ಆದಿಶಕ್ತಿ ದೇವಿ.
ಆದಿಶಕ್ತಿ ಕಾಳಿಕಾದೇವಿ ಹುಟ್ಟಿ ಬಂದಳು. ಹುಟ್ಟಿ ಬಂದಳು, ಯಪ್ಪ ನನಗೆ ಯಾಕೆ ಭೂಮಿ ಮೇಲೆ ತರ್ಸ ಶಿವನೇ ಕೇಳಿದಾಗ ನಿಮ್ಮ ಅಣ್ಣ ದಕ್ಷ ಬ್ರಹ್ಮನ ಯಜ್ಞಕ್ಕೆ ಹೋಗಿ ದಕ್ಷ ಸಾವಿರ ಮಂದಿ ದಕ್ಷರಿಗೆ ಶಿರಸ್ಸೇದನ ಮಾಡ್ಲಕತ್ತನ, ತಾಯಿ ಒಂದು ಹನಿ ರಕ್ತ ಭೂಮಿ ಮ್ಯಾಲೆ ಬೀಳರಂಗ ನಾಲಿಗೆ ಚಾಚಿ ನೆಕ್ಕತ್ತ ಹೇಳ.
ಹೌದ್. ಹೇಳ್ಯಾರಿಪ್ಪ.
ಅವಾಗ ದಕ್ಷ ಬ್ರಹ್ಮನ ಯಜ್ಞಕ್ಕೆ ಕಾಳಿಕಾದೇವಿ ಬಂದು ವೀರಭದ್ರ ಹೊಡಿತಿದ ರಕ್ತ ಎಲ್ಲ ಕಾಳಿಕಾದೇವಿ ಕುಡಿತಿದ್ರು.
ಹೌದ್.
ಸಾವಿರ ಮಂದಿ ದಕ್ಷರೆಲ್ಲ ನಾಶ ಆಗಿ ಹೋದ್ರು. ಕೊನೆಯದಾಗಿ ಕಾಳಿಕಾದೇವಿ ಒಬ್ಬಕ್ಕನೇ ಉಳಿದ್ರು.
ಅವಾಗೇನಾತ್ರಿಪ್ಪ?
ಅವಾಗ ಇದ್ರು ಒಂದು ಯಾವುದೋ ರಾಕ್ಷಸರ ಭಕ್ತ ಅದಕ್ಕೂ ಸಹಿತ ಹೊಡೆದ ರುಂಡ ಚಂಡ ಕಡಿಗೆ ಆಗಿ ಬಿದ್ದು.
ಹೌದ್ ಹೌದ್.
ಅವಾಗ ಬಿದ್ದಿರ್ತಕ್ಕಂಥ ರುಂಡ ವೀರಭದ್ರಿಗೆ ಮಾತಾಡ್ತದ, ಎಲ್ಲೋ ಅಣ್ಣ, ನಿನ್ನ ರಕ್ಷಣಕ್ಕಾಗಿ ನಾ ಬಂದ್ರು ಸಹಿತ ನನ್ನ ಹೊಡೆದಿಲ್ಲ ಅಂದಾಗ ಚಂಡ ಹೋಗಿ ಚೌಡೇಶ್ವರ ಬಿತ್ತು, ಚೌಡಾಪುರದಾಗ ಹುಟ್ಟಿ ಬಿತ್ತು, ಚೌಡೇಶ್ವರಿ ತಿಳಿ ಕರೀತಾರ.
ಏನತ್ರಿ? ಹೌದ್ ಹೌದ್.
ದಂಡ ಹೋಗಿಂದ ಬದಾಮಿ ಒಳಗೆ ಬಿತ್ತು, ಬನಶಂಕರಿ ಅತಿ ದೇವಸ್ಥಾನದ.
ಸ್ನಾನದ್ರಿಪ್ಪ ಸ್ನಾನ.
ಹೌದಿಲ್ಲ? ವೀರಮರ ಪಶ್ಚಾತ್ತಾಪಕ್ಕಾಗಿ ತಂಗಿ ಜಗತ್ತಿನೊಳಗೆ ಕೋನ್ ಉಳಿಬೇಕಾಗ್ಯದ, ನಾಮ ಉಳಿಬೇಕಂತ ಹೇಳಿ ವೀರಭದ್ರ ತನ್ನ ಮೌಸ ತೆಗೆದ ಪಣತಿ ಮಾಡ್ದ, ನರ ತೆಗೆದ ಬತ್ತಿ ಮಾಡ್ದ.
ಹೌದ್
ಏನು ಮಾಂಸ ತೆಗೆದ ಪಣತಿ ಮಾಡ್ದ, ನರ ತೆಗೆದ ಭಕ್ತಿ ಬತ್ತಿ ಮಾಡಿ, ರಕ್ತ ತೆಗೆದ ಎಣ್ಣೆ ಮಾಡಿ ಬುಕ್ಕ ಶಬ್ದ ಅಲ್ಲಿಂತ್ರ ತಯಾರು ಮಾಡಿಬಿಟ್ಟ. ಜಗತ್ತೊಳಗೆ ಜ್ಯೋತಿ ಬೆಂಕಿ ಶ್ರೇಷ್ಠದ ಎನುಕೂರಿಗೆ ಸಹಿತ ಗುಪ್ಪಳ ಸಪ್ತ ತೆಗಿತಾರ.
ಹೌದ್ ಹೌದ್ ಹೌದ್. ಹಿಂಗ ಬರ್ಬೇಕು ವಿಷಯ.
ಕುಬಿ ಇದ್ರ ಮುಂದಿನ ಪಳಕ್ ಇಂಥ ವಿಷಯ ಬಿಡಿಸ್.
ಹಾ,
ಹೌದು, ಶಿವ ಮಾಸ್ತರ್ ಶ್ರೇಷ್ಠ ಸಬದ ಕೈ ಎತ್ತಿ ಹೇಳ್ತೇನೆ. ಮತ್ತೆ
ಅವು ಅಕರ ರಥ ಬಾರ ರಥ ತೇರ ರಥ ಅವ್ಯಾನ್ ಹೇಳ್ಬೇಡ್ರಿ.
ಅವು ಬ್ಯಾಡ, ಅವು ಅವು ಎಲ್ಲಿ ಯಾಕತ್ತ ಕೇಳಿದ್ರ ಕಂಚಗಾರ ಓಣ್ಯಾಗ ಸೂಜಿ ಮಾರಿದ್ರೆ ಮಾರಂಗಿಲ್ಲ ಮಾರಾಜ.
ಹೌದ್ ಹೌದ್ರಿಪ್ಪ ಹೌದ್.
ಎಲ್ಲಿ ಏನು ಮಾರಬೇಕು? ಇದು ಹೂ ಮಾರು ಜಾಗ ಇದು ಮಗ್ಲ ಮಹಾರಾಜರ ಮೇಲದ.
ಹೋ ಮಾರೋ ಜಾಗದ. ಹೌದ್.
ಹ್ಯಾ ಮೇಳ ಬಲಿ ಹೆಂಗ ಮಾತಾಡ್ಬೇಕು ಹಂಗ ಮಾತಾಡ್ಬೇಕು. ಯಾಕತ್ತ ಕೇರ್ ಜಗತ್ತಿನೊಳಗ ಈ ಸದ್ಯ ವೀರಭದ್ರ ಮಾಡಿದ ಪವಾಡಕ್ಕಾಗಿ ವೀರಬಬ್ಬ ವೀರಭದ್ರನ ಜಾತ್ರೆ ಒಳಗಾಗಲಿ, ವೀರಭದ್ರ ದೇವರು ಇದ್ದ ಮನಿ ಒಳಗಾಗಲಿ ಸದ್ಯ ಗುಪ್ಪಳ ಸ ಗುಗ್ಗಳ ಸಪ್ತ ತೆಗಿತಾರ. ಜಗತ್ತಿನೊಳಗೆ ಸದ್ಯ ಆ ಕೀರ್ತಿ ನಡೆದ.
ನಡ್ದದ್.
ಮುಂದಿನ ಪಾಳಕ್ಕೆ ಗಾಳಿದಿಂದ ಜಗತ್ತು ಇಂಥದೇ ನಡೆದಂತೆ ಹಿಂಗೆ ಹುಟ್ಟ್ಯದತ್ತೆ ಮುಂದಿನ ಪಾಳಕ್ಕೆ ಹೇಳು.
ಹೌದ್ ಹೌದ್.
ಅದಕ್ಕೆ ನಿನ್ನ ಗಾಳಿ ಶ್ರೇಷ್ಠ ಅಂತ ಹೇಳ್ತಿ.
ಹೌದು.
ಮನುಷ್ಯಾಗ ಬದುಕಲಿಕ್ಕೆ ಹೆಂಗತ್ತ ಕೇಳಿದ್ರೆ ಮುಂದಿನ ಪಾಳಕ್ಕೆ ಬಂದು ಹೇಳ್ತಿರ್ಬೇಕು ನೀ, ಮನುಷ್ಯ ಬದುಕಬೇಕಾದ್ರೆ ಗಾಳಿ ಕಾರಣದ, ಹಿಂಗೆಲ್ಲ ವಿಷಯ ಬಿಡಿಸ್ರಿ ಹೆಂಗತ್ತ ಕೇಳ ನಡೆಯುವ ಹಾದಿ ಭೂಮಿ ಬಿಚ್ಚಬೇಕು.
ಗಾಳಿ ಕಾರಣ. ಹೌದು ಹೌದು.
ಹಾ, ಜಗತ್ತಿನೊಳಗೆ ಇನ್ನೊಂದು ಮಾತು ಹೆಂಗೆ ಕೇಳಿ, ಈ ಸದ್ಯ ನಮ್ಮಲ್ಲಿ ಸಿದ್ದಪ್ಪ ಮಹಾರಾಜರತ್ ಆಗಿ ಹೋದ್ರು.
ಹೆಂಗ್ರಿಪ್ಪ? ಹೌದು. ಆಗಿ ಹೋದ್ರಿಪ್ಪ.
ಹೌದಾ?
ಹೌದು.
ಸಿದ್ದಪ್ಪ ಮಹಾರಾಜರು ಆಗಿ ಹೋಗ್ಯಾರ. ಚಟ್ಟಿ ಜಾತ್ರೆ ನಿರ್ಮಾಣ ಆಗಬೇಕಾದ್ರೆ, ಸಿದ್ಧ ಸಿದ್ಧರು ಭೇಟಿ ಆಗಬೇಕಾದ್ರೆ, ಪಲ್ಲಕ್ಕಿ ಗುಡದಾಗ ಭೇಟಿ ಆಗಬೇಕಾದ್ರೆ ಯಾರ ಕಾರಣ?
ಮೊದಲು ಯಾರ ಕಾರಣರಿಪ್ಪ?
ಸಿದ್ದಪ್ಪ ಮಹಾರಾಜರ ಕಾರಣ.
ಹೌದು ಹೌದು ಹೌದು.
ಮಾದಣ್ಣ ಮಾದಣ್ಣ ಮಲಗಾರ್ಸಿದ್ರೆ ಭೇಟಿ ಆಗ್ಬೇಕಾದ್ರೆ ಎಲ್ಲಾ ದೇವರಿಗೆ ಆಮಂತ್ರಣ ಕೊಟ್ಟ ಸಿದ್ದಪ್ಪ ಮುತ್ಯ ಒಂದು ಬಿಟ್ಟು ಎರಡು ಹೆಂಡ್ರ ಆಗಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ.
ಹೌದು ಹೌದು.
ಹೌದಲ್ಲ? ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಮಾದಣ್ಣ ಮಲ್ಕಾರ್ಸಿದ್ರೆ ಭೇಟಿ ಆಯ್ತು ಗುಡ್ಡದಾಗ. ಭೇಟಿ ಆದ ಕೂಡಲೇ ಹಿಲಾಲ್ ಹಿಡಿದಿದ ಸಿದ್ದಪ್ಪ ಮಹಾರಾಜ್.
ಹೌದ್ರಿಪ್ಪ ಹೌದು.
ಏನು ಮಾಡಿದ?
ಹಿಲಾಲ್ ಹಿಡ್ದಿದ್ದ.
ಹಿಲಾಲ ದಿವ್ಟಿಗೆ, ಬೆಂಕಿ ದಿವ್ಟಿಗೆ ಹಿಡಿದಿದ್ದ. ಅವಾಗ ಮಾದಣ್ಣ ಮಲ್ಕಾರ್ಸಿದ್ರೆ ಭೇಟಿಯಾಗಿ ಗುಡ್ಡಕ್ಕೆ ಎಲ್ಲಾನು ಸಿದ್ರು ಹೇರ್ತಿದ್ರು ಮ್ಯಾಗ ಗುಡದಾಗ ಸಿದ್ದಪ್ಪ ಮಹಾರಾಜನ ಕೈ ಮೇಲೆ ಕ್ವಾಕಡ ಕಡದ ಕೈ ಮೇಲೆ ಬಿತ್ತು,
ಹೌದ್. ಕೈ ಮೇಲೆ ಬಿತ್ರಿಪ್ಪ.
ಬೆಂಕಿ ಕೈ ಮೇಲೆ ಬಿತ್ತು. ಗುಡದಾಗಿದ್ದ ಜನ ಎಲ್ಲ ತಿತ್ತು, ಏನೋ ಅಭಿಷೇಕನಾಯ್ತು, ಮಹಾರಾಜರ ಕೈ ಮೇಲೆ ಬೆಂಕಿ ಬಿತ್ತು, ಬೆಂಕಿ ಬಿತ್ತು, ಬೆಂಕಿ ಬಿತ್ತತ್ತಿತ್ತು.
ಹೌದು ಹೌದು.
ಅವಾಗ ಸಿದ್ದಪ್ಪ ಮಹಾರಾಜ ಹೇಳ್ದ, ಯಪ್ಪ ಇದು ಅಭಿಷೇಕನ ಅಲ್ಲ, ಇದು ಶುಭಶಕುನ ಅದ.
ಅಭಿಷೇಕನಲ್ಲ, ಹೌದು ಹೌದು.
ಹೆಂಗತ್ತ ಕೇಳು, ಮಾದಣ ಮಲ್ಕಾರ್ ಸಿದ್ದನ ಕಾಲಾಗಿ ಸಾವಿರ ವರ್ಷ ಇವತ್ತು ದುಡಿದಿದ ಕರೆ ಅದ.
ಹೌದು.
ಗುರುನಾಥನ ಕಾಲ ಕಾಲಾನ ಕಾಲಾಗಿ ದುಡಿದ ಈ ಶರೀರ ಎಲ್ಲ ಸುಟ್ಟಿತ್ತು, ಈ ಕೈ ಮಾತ್ರ ಅಟ್ಟೆ ಉಳಿದಿತ್ತು.
ಹೌದು
ಇರು ಕ್ವಾಕಡ ಬಿದ್ದು ಕೈ ಸುಡ್ತು ಪುಣ್ಯಾತ್ಮರ ಜಗತ್ತಿನೊಳಗತ್ತ ಹೇಳ.
ಹೌದು ಹೌದು.
ಏನು ಪಂಚಮಹಾಭೂತ ದೇವ್ರಿಗಾಗಿ ಸುಟ್ಟಿತ್ತು, ಕೈ ಹಸ್ತದ ಮ್ಯಾಲ ಕೊಕ್ಕಡ ಕಡದು ಬಿದ್ದಾಗ ಈ ಮನುಷ್ಯ ಜನ್ಮ ಪಾವನ ಆಯ್ತ. ಸಿದ್ದಪ್ಪ ಮಹಾರಾಜ ಜಗತ್ತಿನ ಶ್ರುತಿ ಸಾರ್ ಹೇಳೋಗ್ಯಾರ.
ಹೌದು ಹೌದು.
ಬೆಂಕಿದಿಂದ ಮಾನವ ಜನ್ಮ ಪಾವನ ಆಗ್ಯಾದ.
ಇಲ್ಲಿ ಕೂಡ ನಮ್ಮ ಬೆಂಕಿನೇ ಶ್ರೇಷ್ಠ ಅದ.
ಇಲ್ಲಿ ಬೆಂಕಿ ಶ್ರೇಷ್ಠ, ಗಾಳಿ ಏನ ಕಾರಣ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಇನ್ನೊಂದು ಮಾತು ಭಾಳ ಮಾತಾಡೋದು ಬೇಡ. ಈ ಸದ್ದ ನಿಂಗರಾಯ ಮುತ್ತೇನ ಜಾತ್ರೆ ಅದ.
ನಡ್ದದ್ರಿಪ್ಪ.
ಜಾತ್ರೆಗೆ ನಾವೆಲ್ಲರೂ ಕೂಡೇವಿ, ಭಗವಂತನ ಸೇವೆ ಮಾಡ್ಯಾರ, ಪೂಜೆ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ಗುಡ್ಯಾಗ ಏನ ಪಣತಿ ಹಚ್ಚಾರೋ ಏನು ಗಾಳಿನ ತುಂಬ್ಯಾರು?
ಪಣತಿ ಹಚ್ಚಾರ್ರಿಪ್ಪ, ಪಣತಿ ಹಚ್ಚಾರ
ಹೌದಾ? ಮನ್ಯಾಗ ನಮ್ಮ ತಾಯಿದವರು ಮುಂಜಾನೆ ಅಡಿಗೆ ಮಾಡ್ತಾರ.
ಮಾಡ್ತಾರ್ರಿ.
ಏನು ಟಾವಲ್ ತೊಗೊಂಡು ಸುಮ್ಮ ಗಾಳಿ ಹೊಡಿತೀರಿ, ಏನು ಬೆಂಕಿ ಹಚ್ತೀರವ ನೀವು? ಬೆಂಕಿ ಹಚ್ತಾರಿ ಅಲ್ಲೇ ನಮ್ಮ ಗಬ್ರು.
ಹೌದು ಹೌದು.
ಅದಕ್ಕೆ ಇರಲಿ, ಯಾಕಂತ ಕೇಳಿ ವಿಷಯ ಮಾತಾಡಬೇಕು. ಹ್ಯಾಂಗೆ ಮಾತಾಡ್ಬೇಕಂದ್ರೆ ಸಿದ್ಧಾಂತ ಇರಬೇಕು, ಅದಕ್ಕೆ ದೃಷ್ಟಾಂತ ಇರಬೇಕು, ನಾಲ್ಕು ಮಂದಿಗೆ ತಿಳಿಯಂಗಿರ್ಬೇಕು, ನಾಲ್ಕು ಮಂದಿಗೆ ಹೇಳಿದ್ರು ಸಹಿತ ಹೌದು ಮಗನ ನಂಗೆ ಹಿಂಗೆ ವಿಷಯ ಮಾತಾಡ್ಬೇಕು.
ಹೌದು ಹೌದ್ರಿಪ್ಪ, ಹೌದು.
ಸುಮ್ಮ ಎಲ್ಲರೂ ಯಾಕಂತ ಕೇಳಿ ಯಾವರೇ ನಾಲ್ಕು ಮಾತು ತೊಗೊಂಡ್ಕಿಂದ ಅವಂಡ ಮಾತಾಡ್ಕೋತ ಹಿಂಗೆ ಹೋದ್ರೆ ಅದು ವಿಷಯ ಜನರಿಗೆ ತಿಳಿಯಂಗಿಲ್ಲ.
ತಿಳಿಯಂಗಿಲ್ರಿಪ್ಪ.
ಬಿಚ್ಚಿ ಹೇಳಿ ಹುಚ್ಚ ಹಿಡಿಬೇಕು.
ಹೌದು ಹೌದು.
ಜಗತ್ತಿನ ಬೆಂಕಿನಿಂದ ಯಾರು ಮುಕ್ತರಾಗ್ಯಾರ, ಜಗತ್ತಿನ ಬೆಂಕಿ ಹ್ಯಾಂಗ ಶ್ರೇಷ್ಠದಂತಕ್ಕಂಥದ್ದು ಆರು ಗಂಟೆ ತನ ಆರತಿ ಮಾಡುತ್ತನ ಬಿಟ್ಟು ಹೋಗು ಮಗ ನಾಲ್.
ಹೌದು ಹೌದು ಹೌದು.
ಇವತ್ತೆಲ್ಲರೂ ಕೊಟ್ಟು ಕೇಳಿದಾಗ ನಿಮ್ಮದು ಹೊತ್ತು ಹೊಂಡುತನನ್ನು ಬೆಂಕಿ ಬೆಳೆಸಿ ಆರ್ತು ಮಾ ಆರತಿ ಮಾಡೋ ಕರ್ತವ್ಯ ನಂದದ ಇವತ್ತು.
ಇಟ್ಟೆ ಕೂತು ಬಿಡ್ರಿ ನೀವೆಲ್ಲ ಗಚ್ಚಿ.
ಸರಜೋಡಿ ಮಾಸ್ತರ ಮುಂದಿನ ಪಾಳ್ಯಕ್ಕ ಗಾಳಿ ಹೆಂಗ್ ಹುಟ್ಟಿತು, ಗಾಳಿ ಎಲ್ಲಿಂತ್ರ ಬತ್ತು, ಗಾಳಿದಿಂದ ಯಾರು ಅವರೇ ಹೇಳ್ಯಾರ ಮುಕ್ತರಾಗ್ಯಾರ ಅಂತ ಹೇಳ್ಯಾರ.
ಬಂತು ಹೇಳ್ಯಾರಿಪ್ಪ,
ಗಾಳಿದಿಂದ ಯಾರು ಮುಕ್ತರಾಗ್ಯಾರ ಅಂತಕ್ಕಂಥ ಮಾತನ್ನು ಹೇಳ್ತಾರ ತಿಳ್ಕೊಂಡು ಭಾಳ ಮಾತಾಡೋದ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಸರ್ಜೋಡಿ ಹಿರಿ ಕಲಾವಂತರಿಗೆ ಪಾಳಿ ಕೊಡ್ರಿ. ಯಾಕಂತ ಕೇಳಿ ಕಮಿಟಿಯವ್ರ ಆದ್ಯ ಅದು ಬಿಡುವಲಾಗತ್ತಾರ ಅವ್ರು.
ಅಂದಾರಿಪ್ಪ.
ಹಾಂ ಇರಲಿ. ಅದಕ್ಕೆ ಈಗ ಮಹಾರಾಜರು ತಮ್ಮ ಮುಂದೆ ಭಕ್ತಿ ಸೇವೆದ ಒಂದು ನಾಲ್ಕು ನುಡಿ ಚಾಲತ್ತರ ಸಭಿಕರಲ್ಲ ಶಾಂತತೆಯಿಂದ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.